ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಶಿವಮೊಗ್ಗ ಜಿಲ್ಲಾ ಸಮಿತಿ ಮತ್ತು ನಗರ ಸಮಿತಿ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಶಿವಮೊಗ್ಗ ನಗರದ ಡೋಬಿಘಾಟ್ನಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು ಹಾಗೂ ಡೋಬಿಘಾಟ್ನಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಕುಪೇಂದ್ರ ಆಯನೂರು, ರಾಜ್ಯಾಧ್ಯಕ್ಷರಾದ ಪ್ರದೀಪ್ ಹೊನ್ನಪ್ಪ, ಶಿವಮೊಗ್ಗ ಜಿಲ್ಲಾಧ್ಯಕ್ಷೆ ಸುರೇಖಾ ಪಾಲಕ್ಷಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇಂದ್ರ ಬಸವನಗೌಡ, ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಚಾಮುಂಡಿಪುರ, ಶಿವಮೊಗ್ಗ ನಗರ ಅಧ್ಯಕ್ಷರಾದ ಚಂದ್ರಶೇಖರ ವೈ, ಜಿಲ್ಲಾ ಪದಾಧಿಕಾರಿಗಳಾದ ಅಶ್ವಿನಿ ಗೌಡ, ಪ್ರದೀಪ್ ಗೌಡ, ಮಡಿವಾಳ ಸಮಾಜದ ಪ್ರಮುಖರಾದ ಚೌಡಪ್ಪ ರಾಮಪ್ಪ ಹಾಗೂ ಇತರರು ಹಾಜರಿದ್ದರು.
ಮಾತಾಡ್ಬೋದಾ? ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥವ್ರು, ಕ ಬಟ್ಟೆ ತೊಳೆಯೋರು, ಇಸ್ತ್ರಿ ಮಾಡೋರು, ಎಲ್ಲ ಕೆಲಸದವರು ಒಟ್ಟು ನಾಲ್ಕು ಸಾವಿರ ಜನ ಇದ್ದೇವೆ. ನಮಗೆ ತುಂಬ ತೊಂದರೆ ಆಗಿರೋದು ಏನು ಅಂತಂದರೆ, ಒಂದು ಆಸ್ಪತ್ರೆಗೆ ಹೋದರೆ ನಮ್ಮ ಕೈಲಿ ಬಿಲ್ ಕಟ್ಟೋಕ್ಕಾಗ್ತಿಲ್ಲ. ಮಕ್ಕಳು ಎಜುಕೇಷನ್ ಸೇರ್ಸೋಣ, ಒಂದು ವಿದ್ಯಾಭ್ಯಾಸ ಮಾಡ್ಸೋಣ ಅಂದರೆ ಅಲ್ಲೇ ಇರ್ತಕ್ಕಂಥ ಒಂದು ರೇಟ್ ಕೇಳಿದರೆ ನಮಗೆ ವಿದ್ಯಾಭ್ಯಾಸ ಮಾಡ್ಸೋಕ್ಕಾಗ್ತಾಯಿಲ್ಲ. ನಾವು ಏನಾದ್ರು ಕಾಯಿಲೆ ಆಗಿಬಿದ್ರೆ ನಮ್ಮನ್ನು ನೋಡೋರಿಲ್ಲ. ನಮ್ಮ ನಮ್ಮ ಜನಗಳಿಗೆ, ತುಂಬ ಜನಗಳಿಗೆ ಮನೆಗಳಿಲ್ಲ, ತುಂಬ ಕಷ್ಟದಾಗದೇವಿ. ನಾವು ಕೆಮಿಕಲಲ್ಲಿ ತೊಳೆದು ನಾವು ಕೈಯೆಲ್ಲ ಪೋಟ್ ಬಿದ್ದು ನಾವು ಕೈ ಊಟ ಮಾಡ್ಬೇಕಾದ್ರೆ ಉಪ್ಕಿಂತ ಊಟ ಮಾಡ್ಬೇಕು, ಕೈ ಬ ಬಳ್ತೂತಾಗಿ. ಅಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ನಮ್ಮ ಕಡೆ ಗಮನ ಹರಿಸ್ಬೇಕು ಅಂತಂದು ಹೇಳಿ ಕಳಕಳಿಯ ಮನವಿ ಮಾಡ್ಕೊಂತೀನಿ.
ನಿಮ್ಮ ಹೆಸರು ಹೇಳಿ.
ನಾಗರಾಜಪ್ಪ.
ಈ ದಿನ ಅಸಂಘಟಿತ ಕಾರ್ಮಿಕರ ಸಂಘದವರು ನಮ್ಮ ಸಮಾಜ ಮಡಿವಾಳ ಸಮಾಜ ಸಮಾಜ ಅಂತಂದರೆ ಅತಿ ಬಡ ಸಮಾಜ, ಅಂದರೆ ಭಾಳ ಹಿಂದುಳಿದ ಸಮಾಜ ಅಂದರೆ ನಮ್ಮ ಮಡಿವಾಳ ಸಮಾಜ. ಅಂಥ ಸಮಾಜನ ಅಸಂಘಟಿತ ಕಾರ್ಮಿಕರು ಗುರುತಿಸಿ ನಮ್ಮ ಸಮಾಜದ ಆಗು ಹೋಗೋ ಬಡತನದ ಬಗ್ಗೆ ಮಾತಾಡಿ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದಾರೆ. ಇವರು ಎಲ್ರಿಗೂ ನಮ್ಮ ಸಮಾಜದಿಂದ, ಮಡಿವಾಳ ಸಮಾಜದಿಂದ ಆಲ್ರೆಡಿ ಇಪ್ಪತ್ತು ಜಿಲ್ಲೆಯಲ್ಲಿ ಇವತ್ತು ಹಮ್ಮಿಕೊಂಡಿರೋಂಥ ಅಸಂಘಟಿತ ಕಾರ್ಮಿಕ ಸಂಘದವರು ರಾಜ್ಯಾಧ್ಯಕ್ಷರು ಇಲ್ಲಿದ್ದಾರೆ, ಸಂಪಾದಕರು ಇದ್ದಾರೆ, ಜಿಲ್ಲಾಧ್ಯಕ್ಷರು, ಹಾಗೆ ಕಾರ್ಯಕರ್ತರು ಸುಮಾರು ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬ. ಇದು ಇವತ್ತು ನಮ್ಮ ಸಮಾಜಕ್ಕೆ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ. ನಾವೆಲ್ಲ ತುಂಬ ಋಣಿಯಾಗಿರ್ತೀವಿ ಮಡಿವಾಳ ಸಮಾಜದವರು, ಈ ಸಂಘದ ಅಧ್ಯಕ್ಷರು ಮತ್ತು ಈ ಸಂಘದ ಪದಾಧಿಕಾರಿಗೆ ಎಲ್ಲರಿಗೂ ಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಸಂಘಟಿತ ಕಾರ್ಮಿಕ ಸಂಘದಿಂದ ಜಿಲ್ಲಾ ಕಡೆಯಿಂದ ಮತ್ತು ನಗರ ಕಡೆಯಿಂದ ನಾವು ದೋಬಿ ಕ್ಯಾಂಪಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಒಂದು ಹೆಮ್ಮೆಯ ವಿಚಾರ ಅಂದರೆ, ಇದುವರೆಗೂ ಯಾರೂ ದೋಬಿ ಕ್ಯಾಂಪನ್ನು ಗಣನೆಗೆ ತಗೊಂಡಿಲ್ಲ ಅಂತ ಅನಿಸುತ್ತೆ. ನಮ್ಮ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘಟನೆ ಅವರನ್ನು ಗುರುತಿಸಿ ಅವರ ಕಷ್ಟಗಳು ಏನು, ಅವರಿಗೆ ಸರ್ಕಾರದಿಂದ ಏನು ಬೆನಿಫಿಟ್ ಇದೆ, ಅವರಿಗೆ ಸರ್ಕಾರದಿಂದ ಮುಂದೆ ಏನು ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಈ ದಿನ ಇಲ್ಲಿ ಬಂದು ಅವ್ರಿಗೆ ಅವ್ರ ಜೊತೆ ನಾವು ಕಾರ್ಮಿಕರ ದಿನಾಚರಣೆ ಆಚರಿಸೋದಕ್ಕಾಗಿ ಚಂದ್ರಣ್ಣ ನಮಗೆ ಸಹಾಯ ಮಾಡಿದರು. ಚಂದ್ರಣ್ಣಂಗೆ ಫಸ್ಟು ನಾವು thanks ಹೇಳಬೇಕು. ನಮ್ಮ ನಗರ ಅಧ್ಯಕ್ಷರಿಗೆ ಚಂದ್ರಣ್ಣಂಗೆ thanks ಹೇಳಬೇಕು. ನಮಗೆ ಗೊತ್ತೇ ಇರಲಿಲ್ಲ ದೋಬಿ ಕೆಲಸ ಮಾಡೋರಿಗೆ ಇಷ್ಟೆಲ್ಲ ಸಮಸ್ಯೆಗಳಿರುತ್ತೆ, ಇಷ್ಟೆಲ್ಲ ಕಷ್ಟಗಳಿರುತ್ತೆ ಅಂತ ಗೊತ್ತಿರಲಿಲ್ಲ. ಅವರು ಕೆಮಿಕಲ್ ಹಾಕಬೇಕು, ವಾಶ್ ಮಾಡಬೇಕು. ಏನು ಅವ್ರು ವಾಶ್ ಮಾಡಿ ಕೊಟ್ಟರೆ ಮಾತ್ರ ನಾವು ಚಂದವಾಗಿ ಐರನ್ ಮಾಡಿಕೊಂಡು ಬಟ್ಟೆ ವಾಶ್ ಮಾಡಿಕೊಂಡು ಹಾಕ್ಕೊಂಡು ಓಡಾಡೋಕ್ಕಾಗತ್ತೆ. ಎಲ್ಲರೂ ಕೈಯಲ್ಲಿ ವಾ ನಾವೇ ವಾಶ್ ಮಾಡೋಕ್ಕಾಗಲ್ಲ, ದೋಬಿಯವ್ರ ಅವಶ್ಯಕತೆ ಇದ್ದೇ ಇರುತ್ತೆ. ಅವ್ರು ಏನು ವಾಶ್ ಮಾಡಿ ಐರನ್ ಮಾಡಿ ಕೊಟ್ಟಾಗ ನಾವು ಶುಭ್ರವಾಗಿ ಕಾಣ್ತೀವಿ, ಚೆಂದಾಗೆ ಓಡಾಡ್ತೀವಿ. ಅವರಿಗೆ ಎಷ್ಟು ನಾವು ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮ ಸಂಘಟನೆ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ ಹೇಳ್ತೀವಿ. ಅವ್ರಿಗೆ ಏನು ಕೈಯೆಲ್ಲ ಗಾಯ ಮಾಡ್ಕೋತಾರೆ, ತಿಕ್ತಾ ಇರಬೇಕು, ಹತ್ತು ಹದಿನೈದು ಜನ ತೊಳಿತಾ ಇರಬೇಕು, ಕಲೆ ಇರುತ್ತೆ. ಒಂದೊಂದ್ಸರಿ ವಾಶ್ ಮಾಡಿದಾಗ ಇದು ವಾಶ್ ಸರಿಯಾಗಿಲ್ಲ ಅಂತ ಹೇಳಿ ಕೊಡೋರು ಇದ್ದಾರೆ. ಅದನ್ನೆಲ್ಲ ಅವರು ಮನ್ಸಿಗೆ ಇಟ್ಕೊಂಡು ಆಯಿತು ನಾವು ಇನ್ನೊಂದ್ಸರಿ ವಾಶ್ ಮಾಡಿ ಕೊಡ್ತೀವಿ ಅಂತಾರೆ. ಅಷ್ಟು ಸಮಾಧಾನ ರೀತಿಯಿಂದ ಅಷ್ಟು ಚೆನ್ನಾಗಿ ಜನಗಳಿಗೆ ಸ್ಪಂದಿಸಿ ಮಾಡಿ ಕೆಲಸನ ಮಾಡ್ತಾ ಇದ್ದಾರೆ. ಹಿಂದೆ ಬಸವಣ್ಣವರ ಕಾಲದಿಂದನೂ ಮಡಿವಾಳ ಸಮಾಜನ ಗುರುತಿಸ್ತಾನೆ ಬಂದಿದೆ. ಹಾಗಾಗಿ ಇನ್ನೂ ಮಡಿವಾಳ ಸಮಾಜಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಕಾರ್ಮಿಕರ ಸಂಘಟನೆ ವತಿಯಿಂದ ನಾವು ಕೇಳ್ತಾ ಇದ್ವಿ ಸರ್ಕಾರಕ್ಕೆ, ಮಡಿವಾಳ ಸಮಾಜದಕ್ಕೆ ಸ್ವಲ್ಪ ಕಾರ್ಮಿಕ ಸಂಘಟನೆ ಕಡೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರ ಬಗ್ಗೆ ಒಂದು ಸ್ವಲ್ಪ ಕರುಣೆ ತೋರಿ, ಅವ್ರದ್ದು ಏನು ಕುಂದು ಕೊರತೆಗಳನ್ನ ನೋಡಿ, ಅವರ ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಅವ್ರಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಬಂದರೆ ಅವ್ರಿಗೆ ಫ್ರೀ ಚೆಕಪ್ ಆಗಿರ್ಬೋದು, ಆ ಥರ ಎಲ್ಲ ಸರ್ಕಾರ ಕಲ್ಪಿಸಿ ಕೊಡಬೇಕು. ಆ ಥರ ಕಲ್ಪಿಸಿ ಕೊಡ್ತಾರೆ ಅಂತ ಹೇಳಿ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಈ ಥರ ಅವರನ್ನು ನಾವು ಗುರುತಿಸಿ ನಾವಿಲ್ಲಿ ದೋಬಿ ಕ್ಯಾಂಪ್ಗೆ ಬಂದು ನಮಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಅವರಿಗೆ ಕೆಲವರಿಗೆ ಮನೆಗಳಿಲ್ಲ, ಅವರಿಗೆಲ್ಲ ಮನೆ ಮಾಡಿಕೊಡ್ಬೇಕು, ಅವರ ಕುಂದು ಕೊರತೆಗಳನ್ನ ಸರ್ಕಾರ ಕೇಳಬೇಕು. ಏಕೆಂದರೆ ನಾವು ಹೇಳ್ಬೋದಷ್ಟೇ, ಸರ್ಕಾರ ಅದನ್ನು ಗ ಗಣನೆಗೆ ತಗೊಂಡು ಅವರ ಕುಂದುಕೊರತೆಗಳನ್ನ ಈಡೇರಿಸೋ ನಿಟ್ಟಿನಲ್ಲಿ ಸರ್ಕಾರ ಇರಬೇಕು. ಮಡಿವಾಳ ಸಮಾಜ ಅಂದರೆ ಕೈ ಎತ್ತಿ ಮುಗಿಯೋ ಅಂತ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದೇ ಥರ ಸರ್ಕಾರ ಅವರಿಗೂ ಸವಲತ್ತನ್ನು ಕೊಡಬೇಕು. ಮಕ್ಕಳಿಗೆ ಫ್ರೀ ಎಜುಕೇಷನ್ ಆಗಿರ್ಬೋದು, ಅವರ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅವ್ರಿಗೆ ಮನೆ ಇಲ್ಲ, ಎಷ್ಟೋ ಜನಕ್ಕೆ ಮನೆ ಇಲ್ಲ, ಅದನ್ನೆಲ್ಲ ಕಲ್ಪಿಸಿ ಕೊಟ್ಟು ಅವರಿಗೆ ಒಂದು ನ್ಯಾಯ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಇರುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.